ಸದ್ಯದಲ್ಲೇ ಕನ್ನಡದ ಹೆಮ್ಮೆಯ ಕ್ರಿಕೆಟಿಗ KL Rahul ತಂದೆ ಆಗ್ತಿದ್ದಾರೆ. ಅವರ ಮಾವ ಬಾಲಿವುಡ್ ನಟ ಸುನಿಲ್ ಶೆಟ್ಟಿ ತಾತ ಆಗ್ತಿದ್ದಾರೆ. KL Rahul Athiya Shetty ದಂಪತಿ ಮೊದಲ ಮಗುವಿನ ನಿರೀಕ್ಷೆಯಲ್ಲಿದ್ದಾರೆ. ಮನೆಗೆ ಬರಲಿರುವ ಹೊಸ ಅತಿಥಿಗಾಗಿ ಕಾಯುತ್ತಿದ್ದಾರೆ. ಕೆಲ ವರ್ಷಗಳ ಕಾಲ ಪ್ರೀತಿ, ಪ್ರೇಮ, ಪ್ರಣಯ ಅಂತ ಸುತ್ತಾಡ್ತಿದ್ದ ಈ ಜೋಡಿ ಕಳೆದ ವರ್ಷ ಪ್ರೀತಿಗೆ ಮದುವೆಯ ಮುದ್ರೆ ಹೊತ್ತಿದ್ರು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಜನವರಿ ಇಪ್ಪತ್ತ್ ಮೂರರಂದು KL Rahul Athiya Shetty ಸಪ್ತಪದಿ ತುಳಿದಿದ್ರು. ಮದುವೆಯಾದ ವರ್ಷದಲ್ಲೇ ನವೆಂಬರ್ನಲ್ಲಿ ನಮ್ಮ ಸುಂದರ ಆಶೀರ್ವಾದ ಶೀಘ್ರದಲ್ಲೇ ಬರಲಿದೆ ಅನ್ನೋ ಮುಖೇನ athiya shetty ಗರ್ಭಿಣಿಯಾಗಿರುವ ವಿಚಾರ ತಿಳಿಸಿದ್ರು. ಇದೀಗ athiya shettyಯ ಕನಸಿನ ಮಾತೃತ್ವದ ಫೋಟೋಗಳನ್ನ ಇನ್ಸ್ಟಾಗ್ರಾಂನಲ್ಲಿ ಹಂಚಿಕೊಂಡಿದ್ದಾರೆ. ಮೊದಲ ಮಗುವಿನ ಆಗಮನದ ಸಂತಸದಲ್ಲಿರುವ KL Rahul Athiya shettyಯ ಮಡಿಲಲ್ಲಿ ಮಲಗಿರುವ ಫೋಟೋ ಪೋಸ್ಟ್ ಮಾಡಿದ್ದಾರೆ. ಮಗುವಿಗೆ ತಂದೆಯಾಗ್ತಿದ್ರು ತಾನಿನ್ನು ಮಗುವಿನ ಮುಗ್ಧತೆ, ಮಗುವಿನ ಮನಸ್ಸು ಹೊಂದಿರುವ KL Rahul ಶೀರ್ಷಿಕೆಯಲ್ಲಿ ಓ ಬೇಬಿ ಅಂತ ಬರೆದುಕೊಂಡಿದ್ದಾರೆ. ಈ ಸುಂದರ ಜೋಡಿಗೆ ಕೋಟ್ಯಾಂತರ ಅಭಿಮಾನಿಗಳು ಒಳ್ಳೆಯದಾಗಲಿ ಅಂತ ಶುಭ ಹಾರೈಸುತ್ತಿದ್ದಾರೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.